ಎಲ್ಲರಿಗೂ ನಮಸ್ಕಾರ.
ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದೆ. ಸೊ ನೀವು ವೇಟಿಂಗಲ್ಲಿ ಇದ್ದೀರಿ ಅಂತ ಇವಾಗ ನಾನು ಬಂದಾಯಿತು. ಹಾಗಿದ್ರೆ ಇವತ್ತು ಯಾವ ಹಣ್ಣು, ತರಕಾರಿ, ಸೊಪ್ಪು, ಕಾಳಿನ ಬಗ್ಗೆ ಮಾಹಿತಿ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಇವತ್ತು ನಾವು ಅಂಜೂರ, ಅದರಲ್ಲೂ ಒಣ ಅಂಜೂರನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಇದೆ, ಎಷ್ಟು ಮಟ್ಟಿಗೆ ಅದು ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ತಿಳ್ಕೊಂಡು ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡಿ, ಓಕೆನಾ? ಸಾಮಾನ್ಯವಾಗಿ ನಮಗೆ ಅಂಜೂರ ಅಂತ ನೋಡಿದ್ದೀವಿ, ಕೇಳಿದ್ದೀವಿ, ಹಣ್ಣನ್ನು ತಿಂದಿದ್ದೀವಿ. ಸೊ ಸಮ್ಟೈಮ್ಸ್ ಒಣ ಅಂಜೂರ ಸಿಗೋದು ಕೇವಲ ಸಮ್ಮರಲ್ಲಿ ಮಾತ್ರ. ಸೊ ಸಮ್ಮರಲ್ಲಿ ಮಾತ್ರ ಅದನ್ನು ತಿನ್ನೋದಕ್ಕೆ ಸಾಧ್ಯ. ಬಟ್ ಅಂಜೂರದ ಹಣ್ಣನ್ನು ನಾವು ಎಲ್ಲ ಸೀಸನಲ್ಲೂ ಸಿಗುತ್ತೆ ಮತ್ತು ತಿನ್ನಬಹುದು ಕೂಡ. ಹಾಗಿದ್ದರೆ ಇದರಲ್ಲಿ ಯಾವ್ಯಾವ ರೀತಿ ಪೋಷಕಾಂಶಗಳಿವೆ, ಯಾವ ಯಾವ ವಿಟಮಿನ್ ಇದೆ ಅಂತ ತಿಳ್ಕೊಳ್ಳೋಣ. ಪೊಟ್ಯಾಷಿಯಮ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಜಿಂಕ್ ಇರುತ್ತೆ, vitamin A B C D ಇರುತ್ತೆ. Yes, A B C D, A B A vitamin, vitamin B, vitamin C, vitamin D ಇರುತ್ತೆ. ಮತ್ತು ಖನಿಜಾಂಶ ಇರುತ್ತೆ. ಸೊ ಇಷ್ಟೆಲ್ಲ ಪೌಷ್ಟಿಕಾಂಶಗಳನ್ನು, ವಿಟಮಿನ್ಸನ್ನು ಇದನ್ನು ಒಳಗೊಂಡಿರುತ್ತೆ. ಸೊ ನಾವು ಪ್ರತಿನಿತ್ಯ ಒಂದು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಅಥವಾ ಒಣ ಅಂಜೂರನ ತಿಂತಾ ಬಂದರೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಮೊದಲನೇದಾಗಿ ಈ ಅಂಜೂರನ ತಿನ್ನೋದ್ರಿಂದ ಏನು ಲಾಭ ಸಿಗುತ್ತೆ ಅನ್ನೋದಾದರೆ, ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುತ್ತೆ. ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡೋದಕ್ಕೆ ಡ್ರೈ ಫ್ರೂಟ್ಸನ್ನು ತಿನ್ನಬೇಕು ಅಂತ. ಬಟ್ ಅಂಜೂರ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ, ಕೊಲೆಸ್ಟ್ರಾಲನ್ನು ಬರ್ನ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಪ್ರತಿನಿತ್ಯ ಒಂದೊಂದು ಅಂಜೂರವನ್ನು ತಿಂತಾ ಬಂದರೆ ಬೇಗ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡಬಹುದು. ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗೋದು ಸಾಮಾನ್ಯವಾಗಿ ಹೆಚ್ಚಾಗಿ ಊಟ ಮಾಡಿದಾಗ ಆಗಿರಬಹುದು, ಮತ್ತು ಲಿಮಿಟೆಡ್ ಆಗಿ ಅನ್ಲಿಮಿಟೆಡ್ ಆಗಿ ತಿಂದರೆ ದಪ್ಪ ಆಗ್ತಾರೆ. ಕೆಟ್ಟ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತೆ. ಆ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊಡೆದಾಕೋದಕ್ಕೆ ಅಥವಾ ಹೊಡೆದು ಓಡಿಸೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್ಸ್ನ ಈ ಅಂಜೂರದ ಹಣ್ಣು ಹೈಡ್ ಮಾಡಿರುತ್ತೆ. ಸೊ ಅದನ್ನು ನಾವು ಪ್ರತಿನಿತ್ಯ ತಿಂತಾ ಬಂದರೆ ಕೊಲೆಸ್ಟ್ರಾಲನ್ನು ಬೇಗ ನಿವಾರಣೆ ಮಾಡ್ಕೊ. ಇನ್ನು ನಾವು ಅಂಜೂರವನ್ನು ತಿನ್ನೋದ್ರಿಂದ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ, ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂತಹ ಕೆಪಾಸಿಟಿ ಇರುತ್ತೆ. ಸೊ ತುಂಬಾ ಕಡಿಮೆ ಇರುವಂತಹ sugar content, sugar sugar patients ಇದನ್ನು ತಿನ್ನಬಹುದು, ಶುಗರ್ ಕಮ್ಮಿ ಇರೋರು. ಯಾಕೆಂದರೆ ಶುಗರ್ನ ಲೆವೆಲ್ಗೆ ತರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಟೈಪ್ ಟು ಮಧುಮೇಹಿಗಳು ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದಲ್ಲದೆ ನಮ್ಮ ಜೀರ್ಣಕ್ರಿಯೆನ, ಅಂದರೆ ನಮ್ಮ ದೇಹದ ಜೀರ್ಣಕ್ರಿಯೆನ ಆರೋಗ್ಯವಾಗಿ ಇಟ್ಕೋಬೇಕಂದ್ರೆ ಪ್ರತಿನಿತ್ಯ ಒಂದು ಅಂಜೂರವನ್ನು ತಿಂತಾ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನಷ್ಟು ಉಪಯೋಗನ ಹೇಳ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ಒಂದು ಆ್ಯಪಲ್ನ ತಿನ್ನಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಪ್ರತಿನಿತ್ಯ ಒಂದು ಅಂಜೂರವನ್ನು ತಿನ್ನೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಪ್ರತಿನಿತ್ಯ ಒಂದು ಆ್ಯಪಲನ್ನು ತಿಂತೀವಿ ಅಥವಾ ಬಾಳೆಹಣ್ಣನ್ನ ತಿಂತೀವಿ. ಅದನ್ನು ತಿಂದರೆ ನಿಜಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಅದು ನಿಜ ಕೂಡ. ಅದ್ರ ಜೊತೆಗೆ ಸ್ವಲ್ಪ ಹಣ್ಣು ತರಕಾರಿ, ಅದ್ರ ಜೊತೆಗೆ ಒಂದು ಅಂಜೂರವನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಆದಷ್ಟು ಎಲ್ಲ ಹಣ್ಣು ತರಕಾರಿಯನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ನಮ್ಮ ದೇಹಕ್ಕೆ ಯಾವುದು ಆಗಲ್ವೋ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋದ, ಮತ್ತು ನಾವು ದೇಹಕ್ಕೆ ಅಡ್ಜಸ್ಟ್ ಆಗುವಂತಹ ಹಣ್ಣು ತರಕಾರಿಗಳನ್ನು ಹೆಚ್ಚಾಗಿ ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದು ಬಿಟ್ಟರೆ ನಾವು ಪ್ರತಿನಿತ್ಯ ಈ ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಏನು ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇದೆ ಅಂತ ಹೇಳಿದೆ ಅಲ್ವಾ. ಮೂಳೆಗಳ ಆರೋಗ್ಯವನ್ನು ಚೆನ್ನಾಗಿ ಮೂಳೆಗಳ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಅಂತ ಹೇಳಬಹುದು.
ಆದಷ್ಟು ಪ್ರತಿನಿತ್ಯ ಒಂದೊಂದು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಬೋನು ಸ್ಟ್ರಾಂಗ್ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಬೋನ್ ವೀಕ್ ಆಗಿರುವಂತಹ ಪ್ರಾಬ್ಲಮ್ಗಳು ಕಾಣಿಸ್ಕೊಂಡು ಬರುತ್ತೆ. ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಹೆಚ್ಚಾಗಿ ತಗೋತಾ ಇರ್ತಾರೆ. ಸೊ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ನ ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ ಮತ್ತು ಹಣ್ಣುಗಳನ್ನು ತಿನ್ನೋದಕ್ಕೆ ಟ್ರೈ ಮಾಡಿದ್ರೆ ನಿಜಕ್ಕೂ ಗುಡ್ ರಿಸಲ್ಟ್ನ ಬೇಗ ಕಾಣಬಹುದು. ಮತ್ತು ಕ್ಯಾಲ್ಶಿಯಂ ಇರುವಂತಹ ಹೆಚ್ಚಿನ ಕ್ಯಾಲ್ಶಿಯಮನ್ನು ಹೊಂದಿರುವಂತಹ ಹಣ್ಣುಗಳನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ಕ್ಯಾಲ್ಶಿಯಮನ್ನು ಗೇಯ್ನ್ ಮಾಡ್ತಾ ಬಂದರೆ ಬೋನ್ ಸ್ಟ್ರಾಂಗ್ ಆಗಿರುತ್ತೆ, ಹೆಲ್ದಿಯಾಗಿರಬಹುದು. ಮತ್ತು ಪದೇ ಪದೇ ಬೋನ್ಗೆ ಸಂಬಂಧಪಟ್ಟಂತಹ ತೊಂದರೆಗಳ ಕಾಣಿಸ್ಕೊಳ್ತಾ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಅಂಜೂರನ ತಿಂತಾ ಬಂದರೆ ಬೋನ್ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳಿದೆ. ಕ್ಯಾಲ್ಶಿಯಂ ಅಂಶ ಮುಖ್ಯವಾಗಿ ಇನ್ನೊಂದಕ್ಕೂ ಬೇಕು, ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ. ಹಲ್ಲಿನ ಸ್ಟ್ರಾಂಗ್ ಅಥವಾ ಒಸಡಿನ ಸಮಸ್ಯೆ ಆಗಿದ್ದರೆ ಅದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಪ್ರ ಹಲ್ಲಿನಲ್ಲಿ ರಕ್ತ ಬರೋದಾಗಿರಬಹುದು, ಒಸಡಿನ ಸಮಸ್ಯೆ ಆಗಿರ್ಬೋದು, ತೀವ್ರ ರಕ್ತಸ್ರಾವ ಆಗಿರಬಹುದು, ಮತ್ತು ಹಲ್ಲು ವೀಕ್ ಆಗಿದೆ, ತಿನ್ನಾಗಿದೆ, ಜಾಸ್ತಿ ಜಾಸ್ತಿ ಬ್ರಷ್ ಮಾಡದೆ ತಿನ್ನಾಗುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ, ಅಂದರೆ ನಮ್ಮ ಹಲ್ಲು ಒಟ್ಟಾರೆ ಹಲ್ಲು ಸ್ಟ್ರಾಂಗ್ ಆಗೋದಕ್ಕೆ ಕ್ಯಾಲ್ಶಿಯಂ ಅಂಶ ಮುಖ್ಯವಾಗಿ ಬೇಕಾಗಿರುತ್ತೆ. ಸೊ ಕ್ಯಾಲ್ಶಿಯಂ ಅಂಶ ನಮಗೆ ಈ ಹಣ್ಣಲ್ಲಿ ಸಿಗೋದ್ರಿಂದ, ಅಂಜೂರದ ಹಣ್ಣಿನಲ್ಲಿ ಸಿಗೋದ್ರಿಂದ ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಪ್ರತಿನಿತ್ಯ ಒಂದು ಅಷ್ಟೇ, ಒಂದನ್ನೇ ತಿನ್ನೋದಕ್ಕೆ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಎರಡು ಮೂರು ಕೂಡ ತಿನ್ಬಹುದು, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಪ್ರತಿನಿತ್ಯ ಅಂಜೂರದ ಹಣ್ಣನ್ನು ತಿನ್ನೋದ್ರಿಂದ ಇನ್ನೇನು ಉಪಯೋಗ ಇದೆ? ಮಧುಮೇಹಿಗಳು ತಿನ್ಬಹುದು ಅಂತ ಹೇಳಿದೆ, ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳುತ್ತೆ ಅಂತ ಹೇಳಿದೆ. ಇದು ಬಿಟ್ಟರೆ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ ಜೀರ್ಣಕ್ರಿಯೆ ಚೆನ್ನಾಗುತ್ತೆ. ಸೊ ನಮ್ಮ ಜೀರ್ಣಕ್ರಿಯೆ ತುಂಬ ಹದಗೆಟ್ಟಿದೆ ಅಂತಂದರೆ ನೀವು ಪ್ರತಿನಿತ್ಯ ಹಣ್ಣನ್ನು ತಿಂತಾ ಬಂದರೆ, ಅದರಲ್ಲೂ ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಇದರಲ್ಲಿ ಕರಗುವಂತಹ ನಾರಿರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಯಾವುದೇ ರೀತಿಯ ಊಟವನ್ನು ನಾವು ಪ್ರತಿನಿತ್ಯ ತಿಂತಾ ಇರ್ತೀವಿ, ಫಾರ್ ಎಕ್ಸಾಂಪಲ್ ಜಂಕ್ ಫುಡ್ ಆಗಿರ್ಬೋದು, ಮನೆ ಊಟ ಆಗಿರ್ಬೋದು, ಎರಡೂ ಪ್ಯೂರ್ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ನಮ್ಮ ಎನ್ವೈರ್ನ್ಮೆಂಟ್ ಅಷ್ಟು ಹಾಳಾಗಿದೆ. ನಾವು ಜಂಕ್ ಫುಡ್ ತಿಂದ್ರೂ ಪ್ರಾಬ್ಲಮ್ಮೇ, ಜಾಸ್ತಿ ಮನೆ ಊಟ ತಿಂದ್ರೂ ಪ್ರಾಬ್ಲಮ್ಮೇ, ಆ ರೀತಿ ಆಗಿದೆ. ಯಾವುದು ಪ್ಯೂರ್ ಆಗಿ ಇದೆ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಸೊ ಆದಷ್ಟು ಫ್ರೆಶ್ ಆಗಿರುವಂಥ ಹಣ್ಣು ತರಕಾರಿ ತರಕಾರಿಗಳನ್ನು ತಿನ್ನೋದಕ್ಕೆ ಟ್ರೈ ಮಾಡಿದ್ರೆ ನಮ್ಮ ಹೆಲ್ತನ್ನು ನಾವು ಬ್ಯಾಲೆನ್ಸ್ಡ್ ಆಗಿರ್ಬೋದು ಮತ್ತು ಹೆಲ್ದಿಯಾಗೂ ಕೂಡ ಇರಬಹುದು. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿದೆ ಅಲ್ವಾ. ಜೀರ್ಣಕ್ರಿಯೆಗೆ ರಿಲೇಟೆಡ್ ಆಗಿರೋದು ಮಲಬದ್ಧತೆ ಸಮಸ್ಯೆಯನ್ನು ಅವಾಯ್ಡ್ ಮಾಡೋದಕ್ಕೆ, ಅದನ್ನು ಮುಖ್ಯವಾಗಿ ಇದು ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಯಾಕೆಂದರೆ ಅವಾಯ್ಡ್ ಮಾಡುತ್ತೆ. ಹೊಟ್ಟೆ ಕಟ್ಟೋದಾಗಿರಬಹುದು ಅಥವಾ ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಮತ್ತು ಲೂಸ್ ಮೋಷನ್ ಸಮಸ್ಯೆ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಜೀರ್ಣಕ್ರಿಯೆ ಚೆನ್ನಾಗಾದರೆ ಇದೆಲ್ಲ ಪ್ರಾಬ್ಲಮ್ಗಳನ್ನು ದೂರ ಇಡಬಹುದು. ಆದಷ್ಟು ಪ್ರತಿನಿತ್ಯ ಒಂದು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆಯನ್ನು ಮಾಡುತ್ತೆ. ಮತ್ತು ಹಿಂಸೆ ಅನಿಸೋದಿಲ್ಲ, ಯಾವುದೇ ರೀತಿಯ ಹಿಂಸೆ ಅನಿಸೋದಿಲ್ಲ. ಇದನ್ನೆಲ್ಲ ನಿವಾರಣೆಯ ನಿವಾರಣೆಯನ್ನು ಈಸಿಯಾಗಿ ಪಡಿಬಹುದು. ಇನ್ನು ನೀವು ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿದ್ದರೆ ಆ್ಯಸ್ ಯೂಶುವಲ್ ಡ್ರೈ ಫ್ರೂಟ್ಸ್ ತಿಂತೀರಲ್ಲ, ಅದ್ರ ಬದಲಾಗಿ ಅದ್ರ ಜೊತೆಗೆ ಅಥವಾ ಇಷ್ಟ ಆದರೆ ಹಣ್ಣು, ಬಾಳೆಹಣ್ಣನ್ನು ಜೊತೆಗೇನಾದರೂ ನೀವು ಈ ಅಂಜೂರ ಹಣ್ಣನ್ನು ತಿಂತಾ ಬಂದರೆ ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ತುಂಬಾ ಒಳ್ಳೆಯದು ಕೂಡ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಸೊ ಸೀಸನಲ್ಲಿ ಸಿಕ್ಕಿದಾಗ ಹೆಚ್ಚಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ, ಪ್ರತಿನಿತ್ಯ ಒಂದಾದರೂ ತಿನ್ನೋದಕ್ಕೆ ಟ್ರೈ ಮಾಡಿ. ಇನ್ನು ರಕ್ತದೊತ್ತಡವನ್ನು ಅವಾಯ್ಡ್ ಮಾಡುವಂಥ ಶಕ್ತಿ ಅಂಜೂರದ ಹಣ್ಣಿಗೆ ಇದೆ. ಸೊ ಬಿ ಪಿಯನ್ನು ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಇದಕ್ಕೆ ಇರೋದ್ರಿಂದ, ಅದರಲ್ಲೂ ಪೊಟ್ಯಾಷಿಯಂ ಅಂಶ ನಮಗೆ ಬೇಕಾಗಿರೋದು ಮುಖ್ಯವಾಗಿ ಬಿ ಪಿಯನ್ನು ಕಂಟ್ರೋಲ್ ಮಾಡೋದಕ್ಕೆ. ಪೊಟ್ಯಾಷಿಯಂ ಅಂಶ ಕೂಡ ಇದರಲ್ಲಿ ಇರುತ್ತೆ. ಸೊ ಹೆಚ್ಚಾಗಿ ನಾವು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಹಾರ್ಟ್ಗೆ ಸಂಬಂಧಿತ ಕಾಯಿಲೆಗಳನ್ನು ನಿವಾರಣೆ ಮಾಡೋದಷ್ಟೇ ಅಲ್ಲದೆ ಬಿ ಪಿಯನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡಿ. ಹಾರ್ಟ್ ಕೇರಿಂಗ್ನ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ತುಂಬ ಕೇರ್ ಕೂಡ ಮಾಡಬೇಕಾಗತ್ತೆ. ಇನ್ನು ಮಾನಸಿಕ ಒತ್ತಡ ಇದ್ರೂ ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೀವು ಕೆಲಸ ಮಾಡಿದ್ರಿಂದ ಆಗಿರಬಹುದು, ವರ್ಕ್ ಪ್ರೆಷರಿಂದ ಆಗಿರಬಹುದು, ಫ್ಯಾಮಿಲಿ ಪ್ರಾಬ್ಲಮ್ಸಿಂದ ಆಗಿರಬಹುದು, ಬ್ರೈನ್ಗೆ ತುಂಬಾ ಟೆನ್ಷನ್ ಕುಟ್ಕೊಂಡಿರ್ತೀರ, ಪದೇ ಪದೇ ಯೋಚನೆ ಮಾಡಿಕೊಂಡು ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತೀರಾ, ಮತ್ತು ತುಂಬ ಯೋಚನೆ ಮಾಡ್ತಾ ಇದ್ದರೆ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಪ್ರತಿನಿತ್ಯ ಒಂದು ಹಣ್ಣನ್ನು ತಿಂತಾ ಬಂದರೆ, ಅದರಲ್ಲೂ ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ರಿಫ್ರೆಶ್ ಮೂಡ್ಗೆ ತರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ನಾವು ಹೆಲ್ದಿಯಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆದಷ್ಟು ಹಣ್ಣು ತರಕಾರಿಗಳನ್ನು ತಿಂತಾ ಬನ್ನಿ, ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ಇದನ್ನೆಲ್ಲ ಮಾಡಿ ಮಾಡಿದ್ರೆ ಗುಡ್ ರಿಸಲ್ಟ್ನ ಬೇಗ ಕಾಣಬಹುದು ಮತ್ತು ಇರೋಷ್ಟು ವರ್ಷ ಕೂಡ ಹೆಲ್ದಿಯಾಗಿ ಇರಬಹುದು. ಇದು ಬಿಟ್ಟರೆ ನಾವು ಅಂಜೂರದ ಹಣ್ಣನ್ನು ತಿನ್ನೋದ್ರಿಂದ ಏನು ಲಾಭ ಸಿಗುತ್ತೆ ಅಂತಂದರೆ, ಮೂಲವ್ಯಾಧಿ ಸಮಸ್ಯೆಯಿಂದ ಕೂಡ ನಿಜಕ್ಕೂ ಗುಡ್ ರಿಸಲ್ಟ್ನ ಪಡಿಬೇಕಂತಂದರೆ, ಅಂದರೆ ಅದರಿಂದ ವಿಮುಕ್ತಿಯನ್ನು ಪಡಿಬೇಕಂತಂದರೆ ಪ್ರತಿನಿತ್ಯ ಅಂಜೂರದ ಹಣ್ಣನ್ನು ತಿನ್ನೋದು ತುಂಬಾ ಬೆಟರ್ ಅಂತ ಹೇಳಬಹುದು. ಎಕ್ಸಸ್ ಆಫ್ ಹೀಟಿಂದಾನೇ ಮೂಲವ್ಯಾಧಿ ಸಮಸ್ಯೆಗಳು ಕಾಣಿಸ್ಕೊಳುತ್ತೆ ಅಲ್ವಾ? ಅಂದರೆ ಎಕ್ಸಸೈಸ್ ಎಕ್ಸಸ್ ಆಫ್ ಹೀಟನ್ನು ಅವಾಯ್ಡ್ ಮಾಡೋದಕ್ಕೆ ಅಂಜೂರದ ಹಣ್ಣು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಖನಿಜಾಂಶ ಹೆಚ್ಚಾಗಿರೋದ್ರಿಂದ ಇದು ಏನಕ್ಕೆ ನಮಗೆ ಹೆಲ್ಪ್ಫುಲ್ ಅಂತ ಹೇಳೋದಾದ್ರೆ ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಈಗೆಲ್ಲ ಪಾಪ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಅದರಲ್ಲೂ ಎಷ್ಟು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಏಜಸ್ ಅಂತಹ ಮಕ್ಕಳಿಗೂ ಕೂಡ ಥೈರಾಯ್ಡ್ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಈ ಥೈರಾಯ್ಡ್ ಒಂದು ಸತಿ ಬಂದರೆ ಪಾಪ ಅದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡಿಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ಅದನ್ನು ಬಂದಿದ್ರೂ ಕೂಡ ಅವಾಯ್ಡ್ ಮಾಡೋದಕ್ಕೆ ಮತ್ತು ಬರದೇ ಇದ್ದರೆ ಅದನ್ನು ತಡೆಗಟ್ಟೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಥೈರಾಯ್ಡ್ ಸಮಸ್ಯೆ ಸಾಮಾನ್ಯವಾಗಿ ಅದು ಸಿಮ್ಸ್ ಸಿಮ್ಟಮ್ಸ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹೇರ್ ಫಾಲ್ ಆಗಿರ್ಬೋದು, ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಇನ್ನಿತರ ಸಿಮ್ಸ್ ಸಿಮ್ಟಮ್ಸ್ಗಳು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಥೈರಾಯ್ಡ್ ಸಮಸ್ಯೆನ ಎಸ್ಪೆಷಲಿ ಗರ್ಲ್ಸ್ಗೆ ಆಗುವಂತಹ ಈ ಪ್ರಾಬ್ಲಮನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಪ್ರತಿನಿತ್ಯ ಒಂದು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ಥೈರಾಯ್ಡ್ ಸಮಸ್ಯೆಯಿಂದ ಕೂಡ ದೂರ ಇರಬಹುದು. ಇನ್ನು ನಮ್ಮ ಮುಖದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ವಿಟಮಿನ್ ಸಿ ಇದೆ ಅಂತ ಹೇಳಿದೆ. ಸೊ ಮುಖ್ಯವಾಗಿ ಬೇಕಾಗಿರೋದೇ ಸ್ಕಿನ್ಗೆ vitamin C. So vitamin C ಹೆಚ್ಚಾಗಿ ಇರೋದ್ರಿಂದ, ನೀರಿನಾಂಶ ಕೂಡ ಇದರಲ್ಲಿ ಇರೋದ್ರಿಂದ ನಾವು ಹೆಚ್ಚಾಗಿ ತಿಂತಾ ಬಂದರೆ, ಇದನ್ನು ಅಂಜೂರದ ಹಣ್ಣನ್ನು ತಿಂತಾ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವ ರೀತಿ ಪ್ರೊಸೀಜರಲ್ಲಿ ಫಾಲೋ ಮಾಡಬೇಕು ಅಂತಂದರೆ, ಪಿಂಪಲ್ ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದರೆ, ಅಂಜೂರದ ಹಣ್ಣನ್ನು ನೈಟ್ ಮಲಗಬೇಕಾದ್ರೆ ನೀರಿನಲ್ಲಿ ಉನಿ ಹಾಕಿ, ಆ ನೀರನ್ನು ಸ್ವಲ್ಪ ಕುದಿಸಿ ನೀರನ್ನು ಹಾಗೆ ಕುಡಿತಾ ಬಂದರೆ ಮೊಡವೆನ ಅವಾಯ್ಡ್ ಮಾಡುತ್ತೆ. ಸೊ ಈ ಪ್ರೊಸೀಜರ್ನ ಖಾಲಿ ಹೊಟ್ಟೆಗೆ ಕುಡಿಬೇಕು ಬೆಳಗ್ಗೆ. ಈ ಪ್ರೊಸೀಜರ್ನ ಫಾಲೋ ಮಾಡ್ತಾ ಬಂದರೆ ಜಾಸ್ತಿ ಪಿಂಪಲ್ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂತಂದರೆ ಪ್ರತಿನಿತ್ಯ ಒಂದು ಅಂಜೂ ಅಂಜೂರದ ಹಣ್ಣನ್ನು ತಿನ್ನೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಆದಷ್ಟು ಡ್ರೈ ಫ್ರೂಟ್ಸನ್ನು ತಿಂತಾ ಬಂದರೆ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ಡ್ ಆಗಿರುತ್ತೆ, ಮತ್ತು ಯಾವುದೇ ರೀತಿಯ ಕ್ಯಾನ್ಸರ್ ಇದ್ದರೂ ಕೂಡ ನಿವಾರಣೆಯನ್ನು ಪಡಿಬೋದು. ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಆದಷ್ಟು ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡಿ, ಹೆಲ್ದಿಯಾಗಿ ಇರಿ. ಇನ್ನು ಮೂಳೆಗಳ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಹಲ್ಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಹೃದಯದ ಕೇರಿಂಗ್ ಮಾಡುತ್ತೆ, ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ನಮ್ಮ ಸ್ಕಿನ್ ಕೇರ್ ಆಗಿರ್ಬೋದು, ಇಷ್ಟೆಲ್ಲ ಅಡ್ವಾಂಟೇಜಸ್ನ ಇದು ಹೈಡ್ ಮಾಡಿರುತ್ತೆ. ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಅಂತಂದರೆ, ದೇಹದ ಒಳಗಿರುವಂತಹ ವೇಸ್ಟ್ ಕಂಟೆಂಟ್ನ ಆಚೆ ಹಾಕೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಗುಡ್ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡೋದು ಅಷ್ಟೇ ಅಲ್ಲದೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಅವಾಯ್ಡ್ ಮಾಡಿ ಹೊರ ಹಾಕೋದಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಪ್ರತಿನಿತ್ಯ ಒಂದೊಂದು ಅಂಜೂರವನ್ನು ತಿನ್ನೋದಕ್ಕೆ ಟ್ರೈ ಮಾಡಿ, ಬಿ ಹೆಲ್ದಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹಣ್ಣು, ತರಕಾರಿ, ಸೊಪ್ಪು ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಅಂಜೂರದಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.